Hi everyone, welcome back to my channel. ನಾನು ಇವತ್ತೊಂದು simple ಆಗಿರುವಂತಹ ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥದ್ದು ಈ ಥರ ಕಟಿಂಗ್ ಬೀಡ್ಸ್ ಅಥವಾ ಪ್ಲೇನ್ ಬೀಡ್ಸ್ ಅದು ತೊಗೋಬೋದು. ಜೊತೆಗೆ ಇಲ್ಲಿ ಸ್ಮಾಲ್ ಸೈಜ್ ಬೀಡ್ ತೊಗೊಂಡಿದ್ದೀನಿ, ಅದು ಬೇಡ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಫಸ್ಟಿಗೆ ತೋರಿಸಿದೆ, ಬಟ್ ನಾನು ಹಾಕಿ ನೋಡಿದಾಗ ಅಷ್ಟೊಂದು ಚೆನ್ನಾಗಿ ಕಾಣಲಿಲ್ಲ ಅಂತ ಸ್ವಲ್ಪ ಅದು ಬಿಗ್ ಬೀಡ್ನ ತೊಗೊಂಡಿದ್ದೀನಿ. ಫಸ್ಟಿಗೆ ಬಟ್ಟೆಗೆ ಎರಡು ಸರಿ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಆದಮೇಲೆ one two three four five five chain ಹಾಕ್ತಾ ಇದ್ದೀನಿ. ಫೈವ್ ಚೈನ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಬಟ್ಟೆಗೆ ಲಾಕ್ ಮಾಡಬೇಕು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್. ಲಾಕ್ ಆದಮೇಲೆ ಈಗ ಒನ್ ಟೂ ತ್ರೀ ಫೋರ್, ಇಲ್ಲಿ ನೀವು ಫೋರ್ ಚೈನ್ ಆದರೂ ಹಾಕ್ಕೋಬೋದು. ಬೇಕಂದರೆ ನಿಮಗೆ ನಿಮಗೆ ಅಷ್ಟೊಂದು ಸರಿ ಹೋಗಲಿಲ್ಲ ಅಂದರೆ ಕೌಂಟಿಂಗ್ನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅಂದರೆ ನೀವು ಅಲ್ಲೂ ಸಹ ಫೈವ್ ಚೈನ್ ಹಾಕ್ಬೋದು. ಹಾಕ್ಬಿಟ್ಟು ಸ್ವಲ್ಪ ದಾರ ಮೇಲೆ ಎತ್ಕೊಂಡು ಈ ಥರ ಬೀಡ್ಸ್ ತೊಗೊಳ್ತಾ ಇದ್ದೀನಿ. ಇದ್ರ ಬದಲು ನೀವು ಯಾವುದಾದ್ರೂ ತೊಗೋಬೋದು. ಆದಷ್ಟು ಸರ್ಕಲ್ ಬೀಡ್ಸೇ ತೊಗೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಬಟ್ಟೆಗೆ ಲಾಕ್ ಮಾಡಬೇಕು. ಅದಾದ್ಮೇಲೆ ಒನ್ ಟೂ ತ್ರೀ ಫೋರ್ ನೋಡಿ ಬೀಡ್ಸ್ ಸುತ್ತ ಬರೋ ಥರ ಇರಬೇಕು. ಫೈವ್ ಫೈವ್ ಚೈನ್ ಹಾಕ್ಬಿಟ್ಟು ಕರೆಕ್ಟಾಗಿ ಇವಾಗ ಏನು ನಾವು ಫೋರ್ ಚೈನ್ ಲಾ ಹಾಕ್ಬಿಟ್ಟು ಲಾಕ್ ಮಾಡಿದ್ವಲ್ಲ ಬಟ್ಟೆಗೆ, ಆ ಲಾಕ್ ಮೇಲೆ ನೋಡಿ ಇಲ್ಲಿ ಈ ಲಾಕ್ ಮೇಲೆ ನಾನು ಈ ಫೈವ್ ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಆದಮೇಲೆ one two three four four chain ಹಾಕ್ಬಿಟ್ಟು ಮತ್ತೆ ಫೋರ್ ಚೈನ್ ಅಂದರೆ ಫೈವ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ ಆ ಲಾಕ್ ಮೇಲೆ ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಫ್ರಂಟ್ ಸೈಡಿಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ದಾರ ಮೇಲೆ ಎತ್ಕೊಂಡು ನೋಡಿ, ಯಾವಾಗ ನಾನು ಸ್ಮಾಲ್ ಸೈಜ್ ತೋರಿಸಿದ್ದೆ, ಸ್ವಲ್ಪ ಬಿಗ್ ಸೈಜ್ ತೊಗೊಂಡಿದ್ದೀನಿ ಇಲ್ಲಿ. ಇವಾಗ ನಾನು ಇವಾಗ ಬೀಡನ್ನ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಸೂಜಿ ಮೇಲೆ ಒಂದು ಸರಿ ಎರಡು ಸರಿ ದಾರ ತೊಗೊಂಡು ಈ ಫೈವ್ ಚೈನ್ ಇತ್ತಲ್ಲ ನೋಡಿ, ಆ ಫೈವ್ ಚೈನ್ ಇದ್ರೊಳಗಡೆಗೆ ಸೂಜಿ ತೋರಿಸಿ ದಾರ ತಂದುಬಿಟ್ಟು ಟ್ರಿಬಲ್ ಕ್ರೋಶನ್ ಹಾಕಬೇಕು. ತುಂಬ ಲೆಂತಿಯಾಗಿ ಎಳೆಯೋದಕ್ಕೆ ಹೋಗ್ಬಿಡಿ, ಚಿಕ್ಕ ಚಿಕ್ಕದಾಗಿರಲಿ. ಎಷ್ಟು ಫೈವ್ ಚೈನಿಗೆ ಬೇಕೋ ಅಷ್ಟು, ಫೋರ್ ಚೈನಿಗೆ ಎಷ್ಟು ಬೇಕೋ ಅಷ್ಟು ಲೆಂತಿಯಲ್ಲಿ. ಇಲ್ಲಿ ಎರಡು ಕಂಬ ಆಯ್ತಲ್ಲ, ಒಂದು ಬೀಡು ಮತ್ತು ಒಂದು ಕಂಬ, ಆ ಥರ ಕನ್ಸಿಡರ್ ಮಾಡ್ಕೋಬೇಕು ನೀವು. ಇವಾಗ ಎರಡು ಕಂಬ ಆದಮೇಲೆ ಒಂದು ಬೀಡು, ಬೀಡ್ ಆದಮೇಲೆ ಒಂದು ಕಂಬ ಹಾಕ್ಬಿಟ್ಟು ಬ್ಯಾಕ್ ಸೈಡ್ ತಿರುಗಿಸ್ಕೊಂಡು ಈ ಬೀಡ್ ಸುತ್ತ ಎಷ್ಟು ಬರುತ್ತೋ, ಫೋರ್ ಚೈನ್ ಬರುತ್ತೋ ಅಥವಾ ಫೈವ್ ಚೈನ್ ಬರುತ್ತೋ ನೋಡ್ಕೋಬೇಕು. ನೋಡಿ, ಇವೆರಡು ಬೀಡ್ ಮಧ್ಯದಲ್ಲಿ ನಾನು ಈ ಫೋರ್ ಚೈನ್ನ ಲಾಕ್ ಮಾಡ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನ ಇನ್ನೊಂದ್ಸರಿ ನೋಡಿ, ಕ್ಲೀನಾಗಿ ಅರ್ಥ ಆಗುತ್ತೆ. ಲಾಕ್ ಆದಮೇಲೆ ಈ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ ನೋಡಿ, ಆ ಫೋರ್ ಚೈನ್ಗೆ ಇವಾಗ ನಾನು ತ್ರೀ ಚೈನ್ ಅಥವಾ ಫೋರ್ ಚೈನ್ ಇವಾಗ ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ತ್ರೀ ಚೈನ್ ಹಾಕಿದ್ದೆ, ತ್ರೀ ಸಿಂಗಲ್ ಕ್ರೋಶೆಟ್ನ ಹಾಕ್ತಾ ಇದ್ದೀನಿ. ಆಯ್ತಲ್ಲ, ಕಂಪ್ಲೀಟ್ ಆಯಿತು. ಇನ್ನೂ ಒಂದು ಎಕ್ಸ್ಟ್ರಾನು ಹಾಕ್ಬೋದು. ಫೋರ್ ಹಾಕಿದರೆ ತುಂಬ ನೀಟಾಗಿ ಆ ಬೀಡ್ ಸುತ್ತ ಈ ಫೋರ್ ಚೈನ್ ಏನು ನಾವು ಫೈವ್ ಚೈನ್ ಹಾಕಿದ್ವಲ್ಲ ಅದು, ಸಾರಿ ಸಿಂಗಲ್ ಕ್ರೋಶೆಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಮತ್ತೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಒಂದು ಕಂಬ ಹಾಕಬೇಕು. ಕಂಬ ಹಾಕಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ದಾರ ಮೇಲೆತ್ಕೊಂಡು ಮತ್ತೆ ಒಂದು ಬೀಡನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಸೂಜಿ ಮೇಲೆ ಮತ್ತೆ ಎರಡು ಸರಿ ದಾರ ತಗೊಂಡು ಈ ಫೈವ್ ಚೈನ್ ಒಳಗಡೆ ಹೋಗಿ ದಾರ ತಂದುಬಿಟ್ಟು ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು ಟ್ರಿಬಲ್ ಕ್ರೋಶೆ. ಟ್ರಿಬಲ್ ಕ್ರೋಶೆ ಆದಮೇಲೆ ಮತ್ತೆ ಬ್ಯಾಕ್ ಸೈಡ್ ತಿರುಗಿಸ್ಕೋಬೇಕು. ಒನ್ ಟೂ ತ್ರೀ ಫೋರ್, ನಿಮ್ಗೆ ಫೋರ್ ಆದರೆ ಫೋರ್ ಅಥವಾ ಫೈವ್. ನೋಡಿ ಇವಾಗ ಇದು ಕಂಪ್ಲೀಟ್ ಆದಮೇಲೆ ನಾವಿಲ್ಲಿ ಎರಡು ಕಂಬ ಹಾಕಿದ್ವಿ. ಎರಡು ಕಂಬದ ಮಧ್ಯದಲ್ಲಿ ಈ ತ್ರೀ ಚೈನ್ನ ನಾನು ಲಾಕ್ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಲಾಕ್ ಆದಮೇಲೆ ಸೂಜಿ ಮೇಲೆ ಡೈರೆಕ್ಟಾಗಿ ಇವಾಗ ಆ ತ್ರೀ ಚೈನ್ ಒಳಗಡೆಗೆ ನಾವು ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಬೇಕು. ಮೂರಿಂದ ನಾಲ್ಕು, ನೀವು ಬೀಡ್ಸ್ ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಫೋರ್ ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕ್ತೀನಿ. ನಾಲ್ಕು ಸಿಂಗಲ್ ಕ್ರೋಶೆಟ್ ಹಾಕಿದ ಮೇಲೆ ಇವಾಗ ಮತ್ತೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಫೈವ್ ಚೈನ್ ಒಳಗಡೆ ಹೋಗಿ ದಾರ ತಂದು ಎರಡರಿಂದ ಒಂದು, ಎರಡರಿಂದ ಒಂದು, ಎರಡರಿಂದ ಒಂದು ಹಾಕ್ಬಿಟ್ಟು ಸ್ವಲ್ಪ ದಾರ ಮೇಲೆ ಎತ್ಕೊಂಡು ಈಗ ಮತ್ತೆ ಅದೇ ಸೈಜ್ ಬೀಡನ್ನ ನಾನು ಮತ್ತೆ ದಾರಕ್ಕೆ ಪೋಣಿಸ್ಕೊಂಡು ದಾ ಲಾಕ್ ಮಾಡಿಬಿಟ್ಟು ಮತ್ತೆ ಕಂಬ ಹಾಕ್ತೀನಿ. ಕಂಬ ಹಾಕಿದ ಮೇಲೆ ಬ್ಯಾಕ್ ಸೈಡ್ ತಿರುಗಿಸ್ಕೋಬೇಕು, ಮತ್ತೆ ತ್ರೀ ಚೈನ್ ಹಾಕಬೇಕು. ಅದ್ರ ಹಿಂದ್ಗಡೆ ಎರಡು ಕಂಬ ಹಾಕಿದ್ವಲ್ಲ, ಆ ಕಂಬದ ಮಧ್ಯದಲ್ಲಿ ನೋಡಿ, ಈ ಎರಡು ಕಂಬದ ಮಧ್ಯದಲ್ಲಿ ಈ ತ್ರೀ ಚೈನ್ನ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಫ್ರಂಟ್ ಸೈಡಿಗೆ ತಿರುಗಿಸ್ಕೊಂಡು ಆ ತ್ರೀ ಚೈನ್ ಒಳಗಡೆ ನಾಲ್ಕು ಸಿಂಗಲ್ ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಬೇಕು. ನಾನು ಈ ವಿಡಿಯೋನ ಇಲ್ಲಿ ಸ್ವಲ್ಪ ಫಾಸ್ಟಾಗಿ ಮಾಡಿದ್ದೀನಿ, ಯಾಕಂದರೆ ಎರಡು ಸ್ಟೆಪ್ಪು ನಿಧಾನಕ್ಕೆ ತೋರಿಸಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ ಅಂತ ನಾನು ಫಾಸ್ಟ್ ಮಾಡಿದ್ದೀನಿ. ಇದೇ ಥರನೇ ಇಲ್ಲಿನೂ ಸಹ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಟೋಟಲಾಗಿ ಇಲ್ಲಿ ನಮಗೆ ನಾಲ್ಕು ಅಥವಾ ಐದು ಬೀಡ್ಸ್ಗಳು ಕರೆಕ್ಟಾಗಿ ಕೂರುತ್ತೆ. ನಾವು ಏನು ಬಿಗ್ ಬೀಡ್ ಫಸ್ಟಿಗೆ ತೊಗೊಂಡಿದ್ವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಇಲ್ಲಿ ಏನು ಪಿಕಾಟ್ ನಿಮಗೆ ಸೇಮ್ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು ನಿಮಗೆ ಪಿಕಾಟ್ ಥರನೇ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ತ್ರೀ ಚೈನ್ ಹಾಕಬೇಕು, ಎರಡು ಕಂಬದ ಮಧ್ಯದಲ್ಲಿ ಮತ್ತೆ ಲಾಕ್ ಮಾಡಬೇಕು. ಇದೇ ಥರನೇ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಹೊಸೊಬ್ಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಬ್ಲೌಸ್ designs ನ ಹಾಕಿದ್ದೀನಿ. ಇದೇ ಥರ simple ಆಗಿರೋಂತಹ ಸಿಂಗಲ್ ಸ್ಟೆಪ್ನಲ್ಲಿ ಹಾಕುವಂತಹ ಟೂ ಫಿಫ್ಟಿಯಿಂದ ತ್ರೀ ಫಿಫ್ಟಿ ಒಳಗಡೆ ಬಿಗಿನರ್ಸ್ ಕಲಿಯುವಂಥ ಕುಚ್ಚು designs ನ ತುಂಬ ಇತ್ತೀಚೆಗೆ ಶೇರ್ ಮಾಡಿದ್ದೀನಿ ನಾನು, ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡ್ಬೋದು ನನ್ನ ಚಾನಲಲ್ಲಿ ಹೊಸಬ್ರಾಗಿದೆ. ಟೂ ಫಿಫ್ಟಿ ಇಂದ ತ್ರೀ ಫಿಫ್ಟಿ ಒಳಗಡೆಗೆ ನೀವು ಹುಡುಕಿದ್ರೆ ನಿಮಗೆ ಈ ಥರನೇ ವೀಡಿಯೋಸ್ಗಳು ತುಂಬ ಸಿಗುತ್ತೆ. ನೋಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಲೈಕ್ ಮಾ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಇಲ್ಲಿ ನನಗೆ ಟೋಟಲಾಗಿ ಫೈವ್ ಬೀಡ್ಸ್ ಬರುತ್ತೆ. ನಾನು ಫೈವ್ ಬೀಡ್ಸ್ ಹಾಕ್ಬಿಟ್ಟು ತೋರಿಸಿದ್ದೀನಿ. ಇದೇ ಅಕಸ್ಮಾತ್ ಯಾರಾದರೂ ಸೀರೆಗೆ ಹಾಕ್ಕೊಡಿ ಅಂದಾಗ ನಾನು ಸೀರೆಗೆ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇವಾಗ ಇದು ಸಿಂಪಲ್ಲಾಗಿ ನಾನಿಲ್ಲಿ ಡಾರ್ಕ್ ಗ್ರೀನ್ ಕಲರ್ ತೊಗೊಂಡಿರೋದ್ರಿಂದ ಸ್ವಲ್ಪ ಒಂಥರ ಕಾಣ್ಬೋದು, ಬಟ್ ಡೈರೆಕ್ಟಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದರಲ್ಲೇ ಕಾಂಟ್ರಾಸ್ಟ್ ಕಲರ್ನಲ್ಲಿ ಯಾವುದಾದ್ರೂ ಸೀರೆ ಬಂದರೆ ನಾನು ಹಾಕ್ಬಿಟ್ಟು ಈ ಡಿಸೈನ್ನ ನಿಮಗೆ ತೋರಿಸ್ತೀನಿ. ಮತ್ತು ಫ್ರಂಟ್ ಸೈಡಿಗೆ ತಿರ್ಸ್ಕೋಬೇಕು. ಮತ್ತು ಆ ಏನು ತ್ರೀ ಚೈನ್ ಹಾಕಿದ್ವಲ್ಲ ಅದರೊಳಗಡೆ ನಾಲ್ಕು ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಬೇಕು. ನಾಲ್ಕು ಆದರೂ ಹಾಕ್ಬೋದು ಅಥವಾ ಐದಾದರೂ ಹಾಕ್ಬೋದು. ಹಾಕ್ಬಿಟ್ಟು ಈಗ ನೋಡಿ ಮತ್ತೆ ಒಂದು ಕಂಬ ಹಾಕ್ತೀನಿ. ಇವಾಗ ಲಾಸ್ಟಿಗೆ ಮತ್ತೆ ನಮಗೆ ಎರಡು ಕಂಬ ಬೇಕು, ಫಿನಿಶಿಂಗ್ ಆಗೋದಕ್ಕೋಸ್ಕರ ನಮಗೆ ಕಂಬ ಬೇಕು. ಹಾಗಾಗಿ ನಾವಿಲ್ಲಿ ಮತ್ತೆ ಕಂಬಗನ ಹಾಕ್ಬಿಟ್ಟು ಹಾಕಿ ಇವಾಗ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಐದು ಬೀಡ್ಸ್ ಬಂದಿದೆ ಕರೆಕ್ಟಾಗಿ. ಎಷ್ಟು ನೀಟ್ ಫಿನಿಶಿಂಗ್ ಇದೆ ಅಂದರೆ ನೀವು ಬಿಗಿನರ್ಸ್ ಆದ್ರೂ ಸಹ ಕಲಿತಿರೋರು ಸಹ ಈಸಿಯಾಗಿ ಹಾಕುವಂಥ ಕುಚ್ಚು design ಇದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಟಿಫ್ ಆಗಿದೆ ಅಂದರೆ ಆರ್ಚು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೀವು ಎರಡರಿಂದ ಒಂದು ಕುಚ್ಚು ಆರ್ಚ್ ಹಾಕ್ಬೋದು, ಮೂರರಿಂದ ಒಂದು ಹಾಕ್ಬೋದು, ಒಂದ್ರ ಪಕ್ಕ ಒಂದನ್ನು ಸಹ ಹಾಕ್ಬೋದು. ಅದು ನೀವು ಯಾವ ಥರ ಹಾಕ್ತೀರೋ ಅದ್ರ ಮೇಲೆ ನಿಮಗೆ ಪ್ರೈಸ್ನ ನೀವು ಕೇಳ್ಬೋದು. ಇದು ತ್ರೀ ಫಿಫ್ಟಿಯಿಂದ ಹಾಕ್ಕೊಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ಒಳಗಡೆ ನೀವು ಇದನ್ನ ಚಾರ್ಜ್ ಮಾಡ್ಬೋದು. ನಾನು ಒಂದ್ರ ಪಕ್ಕ ಒಂದು ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಫೈವ್ ಚೈನ್ ಹಾಕಿಬಿಟ್ಟು ಮತ್ತೆ ಫೋರ್ ಚೈನ್ ಹಾಕಿ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಬಿಟ್ಟು ಅದೇ ಥರನೇ ಒಂದು ಬಿಗ್ ಬೀಡನ್ನ ತೊಗೊಳ್ತಾ ಇದ್ದೀನಿ. ತುಂಬ ಬಿಗ್ ಬೇಡ, ತುಂಬ ಸ್ಮಾಲ್ ಬೇಡ. ಆ ನೆಲ್ಲಿಕಾಯಿ ಗುಂಡು ಅಂತ ಹೇಳ್ತಾರಲ್ಲ, ಆ ಥರದ್ದು ನಾನಿಲ್ಲಿ ಯೂಸ್ ಮಾಡಿರೋದು. ಅದೇ ಸೈಜ್ನಲ್ಲಿ ನೀವು ಯಾವುದಾದ್ರೂ ಕಟಿಂಗ್ ಇಲ್ಲದ ಕಟಿಂಗ್ ಇಲ್ಲದನ್ನು ಸಹ ನೀವು ಪ್ಲೇನ್ ಬೀಡನ್ನು ತಗೊಂಡು ಹಾಕ್ಬೋದು. ಹೊಸೊಬ್ರಿಗೆ ತುಂಬ ಈಸಿಯಾಗಿ ಹಾಕ್ಬೋದು ಈ ಡಿಸೈನು. ಸಿಂಗಲ್ ಸ್ಟೆಪ್ಪು ಹಾಕಿ ಕುಚ್ಚು ಹಾಕಿ ಕೊಡ್ಬೋದು, ತುಂಬ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಕಲರ್ನಲ್ಲಿ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಬೀಡ್ ಲಾಕ್ ಮಾಡಬೇಕು. ಬಟ್ಟೆಗೆ ಲಾಕ್ ಆದ ಮಾಡಿದ ಮೇಲೆ ಇವಾಗ one two three four five five chain ಹಾಕಬೇಕು. ನಾವು ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಆ ಲಾಕ್ ಮೇಲೆ ಇದನ್ನು ಲಾಕ್ ಮಾಡಿಬಿಟ್ಟು ಮತ್ತೆ ಫೋರ್ ಚೈನ್ ಹಾಕಿ, ಫೋರ್ ಚೈನ್ ಎಲ್ಲಿತ್ತು ಅಲ್ಲಿಗೆ ಮತ್ತೆ ಲಾಕ್ ಮಾಡಿದ್ವಲ್ಲ, ಫೈವ್ ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಆ ಲಾಕ್ ಮೇಲೆ ಈ ಫೋರ್ ಚೈನ್ನ ಲಾಕ್ ಮಾಡಬೇಕು. ಮಾಡಿದ ಮೇಲೆ ಫ್ರಂಟ್ ಸೈಡಿಗೆ ತಿರ್ಸ್ಕೋಬೇಕು. ಅಲ್ಲಿ ಎರಡು ಕಂಬ ಅಂತ ಕನ್ಸಿಡರ್ ಆಗುತ್ತೆ ಆಗುತ್ತೆ. ಇವಾಗ ಸ್ವಲ್ಪ ದಾರ ಮೇಲೆ ಎತ್ಕೊಂಡು ಒಂದು ಬೀಡನ್ನ ಆ್ಯಡ್ ಮಾಡಬೇಕು. ಬೀಡನ್ನ ಹಾಕ್ಬಿಟ್ಟು ಬೀಡ್ ಲಾಕ್ ಮಾಡೋದು ಮಾತ್ರ ಮರಿಬೇಡಿ. ಬೀಡ್ ಲಾಕ್ ಮಾಡಿದರೆ ಸ್ಟಿಫ್ ಆಗಿರುತ್ತೆ ಬೀಡು, ಹಾಗೆ ಟೈಟಾಗೂ ಹಾಕಬೇಕು. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡು ಈ ಫೈವ್ ಚೈನ್ ಒಳಗಡೆ ಹೋಗಿ ದಾರ ತಂದುಬಿಟ್ಟು ಟ್ರಿಬಲ್ ಕ್ರೋಶೆನ ಹಾಕಬೇಕು. ಕಂಬ ಹಾಕಬೇಡಿ, ಅಂದರೆ ಡಬಲ್ ಕ್ರೋಶೆಟ್ ಹಾಕಬೇಡಿ, ಸ್ವಲ್ಪ ಟ್ರಿಬಲ್ ಕ್ರೋಶೆ ಹಾಕಿದ್ರೆ ಥಿಕ್ನೆಸ್ ಇರುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ. ಫೋರ್ ಚೈನ್ ಹಾಕಿ ತ್ರೀ ಚೈನ್ ಹಾಕ್ಬಿಟ್ಟು ಎರಡು ಕಂಬ ಇತ್ತಲ್ಲ ಕೆಳಗಡೆಗೆ, ಫೋರ್ ಚೈನ್ ಫೋರ್ ಚೈನ್ ಎರಡು ಕಂಬ ಅಂತ ಅಂತ ಕನ್ಸಿಡರ್ ಮಾಡಿದ್ವಲ್ಲ, ಅದ್ರ ಮಧ್ಯದಲ್ಲಿ ಈ ತ್ರೀ ಚೈನ್ನ ಲಾಕ್ ಮಾಡಬೇಕು. ಲಾಕ್ ಮಾಡಿಬಿಟ್ಟು ಆ ತ್ರೀ ಚೈನ್ ಒಳಗಡೆಗೆ ನಾಲ್ಕು ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಬೇಕು. ನಾಲ್ಕು ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕ್ಬಿಟ್ಟು ಮತ್ತೆ ಇವಾಗ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಫೈವ್ ಚೈನ್ ಇಂದ್ರೊಳಗಡೆ ಹೋಗಿ ದಾರ ತಂದು ಎರಡರಿಂದ ಒಂದು, ಎರಡರಿಂದ ಒಂದು ಮತ್ತು ಎರಡರಿಂದ ಒಂದು ಹಾಕಿ ಮತ್ತೆ ಒಂದು ಕಂಬ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಆದಮೇಲೆ ಮತ್ತೆ ಕಂಬ ಹಾಕಬೇಕು, ಅಂದರೆ ಟ್ರಿಬಲ್ ಕ್ರೋಶೆ ಹಾಕಬೇಕು. ಟ್ರಿಬಲ್ ಕ್ರೋಶೆ ಹಾಕಿ ತ್ರೀ ಚೈನ್ ಹಾಕಬೇಕು. ತ್ರೀ ಚೈನ್ ಹಾಕಿ ಎರಡು ಕಂಬದ ಮಧ್ಯದಲ್ಲಿ ಈ ತ್ರೀ ಚೈನ್ನ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಫ್ರಂಟ್ ಸೈಡಿಗೆ ತಿರುಗಿಸ್ಕೋಬೇಕು. ಆ ತ್ರೀ ಚೈನ್ ಒಳಗಡೆಗೆ ನಾಲ್ಕು ಸಿಂಗಲ್ ಕ್ರೋಶೆಟ್ಗಳನ್ನ ಹಾಕಬೇಕು. ತುಂಬ ಬೀಡ್ಸ್ ಇಷ್ಟಪಡೋರಿಗೆ ಈ design ಹಾಕ್ಕೊಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಆರ್ಚ್ನಲ್ಲಿ ಟೋಟಲಾಗಿ ಸಿಕ್ಸ್ ಬೀಡ್ಸ್ ಬರುತ್ತೆ. ಇನ್ನೂ ಬೀಡ್ಸ್ ಬೇಕು ಅಂತ ಅಂತ ಅಂದ್ಕೊಂಡ್ರೆ ನೀವೇನು ಫೈವ್ ಚೈನ್ ಹಾಕಿದಿರಲ್ಲ ಆ ಕಡೆ ಈ ಕಡೆ, ಆ ಫೈವ್ ಚೈನ್ ಪಕ್ಕದಲ್ಲಿ ಒಂದೊಂದು ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಫೋರ್ ಚೈನ್ ಹಾಕಿಬಿಟ್ಟು ಇದನ್ನು design ನ ಕಂಪ್ಲೀಟ್ ಮಾಡ್ಕೋಬೋದು. ಆ ಥರನೂ ಮಾಡ್ಬೋದು. ಲಾಸ್ಟಿಗೆ ಎರಡು ಕಂಬ ಬರಬೇಕಲ್ಲ, ಹಾಗಾಗಿ ಮತ್ತೆ ಒಂದು ಎಕ್ಸ್ಟ್ರಾ ಅಂದರೆ ಫಸ್ಟಿಗೆ ನಾವು ಏನು ಬೇಸ್ಲೈನಲ್ಲಿ ನಾವು ಫಸ್ಟಿಗೆ ಎರಡು ಚೈನ್ ಫೋರ್ ಫೋರ್ ಚೈನ್ ಎರಡು ಸರಿ ಬರುತ್ತಲ್ಲ ರೈಟ್ ಸೈಡು, ಅದೇ ಥರ ಲೆಫ್ಟ್ ಸೈಡು ಬರಬೇಕು. ಫಿನಿಶಿಂಗ್ ನೀಟಾಗಿರುತ್ತೆ ಅಂತೇಳಿ ಆ ಥರನೇ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ಫೈವ್ ಚೈನ್ ಹಾಕಬೇಕು. ನೋಡಿ ಇಲ್ಲಿ ಫೈವ್ ಚೈನ್ ಬದಲು ಏನು ಮಾಡಬೇಕಂದ್ರೆ ನೀವು ಒಂದು ಬೀಡ್ ಹಾಕಿಬಿಟ್ಟು ಫೈವ್ ಚೈನ್ ಹಾಕಿ ಮತ್ತೆ ಒಂದು ಬೀಡ್ ಹಾಕಿ ಅದ್ರ ಪಕ್ಕ ಫೋರ್ ಚೈನ್ ಹಾಕಿ ಆ ಥರನೂ ಮಾಡ್ಕೊಂಡು ಹೋಗ್ಬೋದು. ವೇರಿಯೇಷನ್ನ ನೀವು ಯಾವ ಥರ ನಿಮ್ಮ ಕ್ರಿಯೇಟಿವಿಟಿ ಇರುತ್ತೋ ಚೇಂಜ್ ಮಾಡಿಕೊಂಡ್ರೆ ಅದೇ ಒಂದು ಹೊಸ ಥರ design ಆಗುತ್ತೆ. ಇದಕ್ಕೆ ನಾನಿಲ್ಲಿ ಕುಚ್ಚು ಕಟ್ಟಿ ತೋರಿಸ್ತೀನಿ. ಎಷ್ಟು ಸ್ಟಿಫ್ ಆಗಿದೆ ನೋಡಿ ಆರ್ಚು. ನಾನಿಲ್ಲಿ ಬಾದಾಮಿ ಕಲರ್ನಲ್ಲಿ ನೂರ ಐವತ್ತೇಳು ದಾರನ ತಗೊಂಡು ಕುಚ್ಚು ಕಟ್ಟಿ ತೋರಿಸಿದ್ದೀನಿ. ನೋಡಿ ಎಷ್ಟು ಸ್ಟಿಫ್ ಆಗಿದೆ, ಸ್ವಲ್ಪನೂ ಬೆಂಡಾಗಲ್ಲ, ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಈ design ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸೊಬ್ಬರಾಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Thank you.